ಹಜ್ ಯಾತ್ರಿಗಳಿಗೆ ಒಂದು ದಿನ ತರಬೇತಿ ನೀಡುವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾದ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಾಕ್ಷರತಾ ಮತ್ತು ಪ್ರೌಢಶಾಲಾ ಸಚಿವರಾದ ಶ್ರೀ ಮಧು ಬಂಗಾರಪ್ಪನವರು ಹಜ್ ಯಾತ್ರಿಗಳಿಗೆ ಶುಭ ಕೋರಿದರು.
ಮಾಡಿ ಮಾಡಿ ಮಾಡಿ, ನೋ ಪ್ರಾಬ್ಲಮ್. ಎಲ್ಲ ಹಜ್ ಯಾತ್ರೆಯವರಿಗೆ ಎಲ್ಲರಿಗೂ ಶುಭವಾಗಲಿ, ಒಳ್ಳೇದು. ನಿಮ್ಮ ಪ್ರಾರ್ಥನೆ ಏನಿದೆ, ನಿಮಗೂ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೆ, ನಮಗೂ ಕೂಡ ಪ್ರಾರ್ಥನೆಯನ್ನೇ ತಗೊಂಡು ಬನ್ನಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟಿದ ಮಾರನೇ ದಿವಸ ನೀವು ಹಜ್ಜಿಗೆ ಹೋಗ್ತಕ್ಕಂಥದ್ದು ನಿಮ್ಮ ಇದನ್ನ ನಾನು ಕೂಡ ಮೊನ್ನೆ ಸಾಕಷ್ಟು ಜನರು ಸ್ನೇಹಿತರನ್ನ, ನಾನು ಕೂಡ ಹಜ್ ಯಾತ್ರೆಗೆ ಹೋಗೋರನ್ನ, ನಮ್ಮ ಕರ್ನಾಟಕದಿಂದ ಹೋಗೋರನ್ನ ಸುಮಾರು ಜನರಿಗೆ ಭೇಟಿ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ನಿಮ್ಮ ಪ್ರಯಾಣ ಚೆನ್ನಾಗಾಗಲಿ, ದೇವರಲ್ಲಿ ಪ್ರಾರ್ಥನೆಯನ್ನು ಏನು ಕೇಳ್ಕೊಳ್ತೀರಿ ಅದೆಲ್ಲದೂ ಕೂಡ ನಿಮಗೆ ದೇವರು ಆಶೀರ್ವಾದ ಮಾಡಲಿ ಅಂತಕ್ಕಂಥದ್ದನ್ನು ನಿಮ್ಮ ಜೊತೆಗೆ ನಾನು ಕೂಡ ನಾವು ಮಾಡ್ತಾ ಇದ್ದೀವಿ. ಮತ್ತು ಭಾಳ ಸಂತೋಷ, ಫಸ್ಟ್ ಟೈಮ್ ಇಲ್ಲಿ ಒಂಥರ ಟ್ರೈನಿಂಗ್ ಬೇಕಾಗುತ್ತೆ, ಪಾಪ ಅರ್ಥ ಆಗೋದಿಲ್ಲ ಕೆಲವರಿಗೆ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಕಷ್ಟಪಟ್ಟು ಅದನ್ನೆಲ್ಲ ಟ್ರೈನಿಂಗ್ ಇದನ್ನು ಮಾಡ್ತಾರೆ. ಇಲ್ಲಿ ಹೋದಾಗ ಈಸಿಯಾಗಿ ಹೋಗಿ ಈಸಿಯಾಗಿ ಬರೋದಕ್ಕೆ ಅಲ್ಲೆಲ್ಲ ವ್ಯವಸ್ಥೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ನಂಬಿರ್ತೇನೆ.
Okay sir.